ದಲಿತ ಮುಖಂಡರಿಂದ ಪೂರ್ವಭಾವಿ ಸಭೆ. ಲೋಕಸಭೆಯಲ್ಲಿ ನಡೆದ ಅಮಿತ್ ಶಾ ಅವರ ಆಕ್ಷೇಪಾರ್ಹ ಹೇಳಿಕೆ ಖಂಡಿಸಿ ದಲಿತಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಪೂರ್ವಭಾವಿ ಸಭೆಯನ್ನ ಕರೆಯಲಾಯಿತು. ಈ ಸಭೆಯಲ್ಲಿ ದಲಿತ ಮುಖಂಡರು ಮಾಡಿದ ಮಾತನಾಡಿ, ದಿನಾಂಕ 21.12.2024ರಂದು ಶನಿವಾರ ಬೆಳಗ್ಗೆ 10 ಗಂಟೆಗೆ ಪ್ರತಿಭಟನೆ ಮಾಡುವ ಮೂಲಕ ರಬಕವಿ ಬನಹಟ್ಟಿ ತಾಲೂಕಾ ದಂಡಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಲು ನಿರ್ಧಾರ. ಈ ಸಭೆಗೆ ಸಮಾನ ಮನಸ್ಕರು ಹಾಗೂ ದಲಿತಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಎಂದು ಈ ಪತ್ರಿಕಾ ಮಾಧ್ಯಮದ ಮೂಲಕ ದಲಿತ ಮುಖಂಡರು ಮನವಿ ಮಾಡಿದರು. ಶಾನೂರು ಗೋಲಂಬಾವಿ, ಚಿಕ್ಕೋಡಿ.
ನಮ್ಮ ಸಂಘಟನೆ ಎಲ್ಲ ನಾಯಕರ ವತಿಯಿಂದ ನಾಳೆ ಒಂದು ಹೋರಾಟ ಹಾಕೊಂಡಿವಿ. ಇದಕ್ಕೆ ದಲಿತ ಪರ ಸಂಘಟನೆಗಳ ಎಲ್ಲ ನಾಯಕರು ಹಾಗೂ ಎಲ್ಲ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕಂತ ಒಂದು ವಿನಂತಿ.
ಮಾನ್ಯ ಲೇಟ್ ಆಗ್ತದೆ, ಹಂಗೆ ಲೇಟ್ ಆಗಬಾರ್ದು. ಭಾಳ ಲೇಟು ಅದು ಲೇಟು ಅದು ಒಂದೊಂದು ತಾಸು 1.5 ತಾಸು.
ಟೈಮಿಂಗ್ ಸೆಟ್ ಇಟ್ಟರೆ ಆ ಟೈಮಿಂಗ್ ಒಳಗೆ ಮಂದಿ ಕೊಡ್ತಾರೆ.
ಒಟ್ಟು 10ರಿಂದ 11ರೊಳಗೆ ಎಲ್ಲರೂ ಟಚ್ ಇರ್ಬೇಕು ಅಲ್ಲಿ.
11 ಗಂಟೆ ಯಾರೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. 11 ಗಂಟೆಗೆ ಎಷ್ಟು ಜನ, ನಾಲ್ಕು ಜನ ಇದ್ರು ಹೋಗಿ ಕೊಡ್ತೀವಿ.
ಆಧಾರ್ ಇದ್ದಿಲ್ಲ.
ನಿಮ್ಮ ಸ್ವಾಭಿಮಾನ, ನಿಮ್ಮ ಸ್ವಾಭಿಮಾನ ಬಾಬಾ ಸಾಹೇಬ್.
ಅಮಿತ್ ಶಾ ಅನ್ನುವಂತಹ ಒಬ್ಬ ವ್ಯಕ್ತಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ನಮ್ಮೆಲ್ಲರ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಪರವಾಗಿ ನಾಳೆ ದಿನಾಂಕ 21ರಂದು ರಬಕವಿ ಬನಹಟ್ಟಿ ತಹಸೀಲ್ದಾರ್ ಅವರಿಗೆ ನಾವೆಲ್ಲರೂ ನಮ್ಮ ಸಂಘಟನೆಗಳ ವತಿಯಿಂದ ಕೂಡಿ ಮನವಿ ಅರ್ಪಿಸಿ, ಈ ಘಟನೆಯನ್ನು ಖಂಡಿಸಿ ತಹಸೀಲ್ದಾರಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಆದ್ದರಿಂದ ಅಂಬೇಡ್ಕರ್ ಅಭಿಮಾನಿಗಳು, ಬಂಧು ಮಿತ್ರರು, ಎಲ್ಲ ದಲಿತ ಸಂಘಟನೆಗಳವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕೆಂದು ವಿನಂತಿಸುತ್ತೇವೆ.
ಮಿತ್ರರಲ್ಲಿ ವಿನಂತಿ ಏನಂತಂದರೆ, ಮೊನ್ನೆ ಸಂಸತ್ನಲ್ಲಿ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾಗಿ ಏನು ಒಂದು ಹೇಳಿಕೆಯನ್ನು ನೀಡಿದ್ರು, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ ಅಂತೇಳಿ. ಅದಕ್ಕೆ ಆ ನಿಟ್ಟಿನಲ್ಲಿ ಬಹುಶಃ ಅಮಿತ್ ಶಾ ಅವರಿಗೆ ಗೊತ್ತಿರಲಿಕ್ಕಿಲ್ಲ, ಅಂಬೇಡ್ಕರ್ ಅವರಂದೇ ಫ್ಯಾಷನ್ ಅಲ್ಲ ಫ್ರೀಡಮ್ ಅಂತಕ್ಕಂಥ ವಿಚಾರವನ್ನು ಈ ಕೇಂದ್ರ ಸರ್ಕಾರಕ್ಕೆ ಮುಟ್ಟುವಂಥ ನಿಟ್ಟಿನಲ್ಲಿ ನಾಳೆ ದಿನಾಂಕ 21ರಂದು ಶನಿವಾರ ಬೆಳಿಗ್ಗೆ ನಾವು ಇಡೀ ರಬಕವಿ ಮತ್ತು ಬನಹಟ್ಟಿಯ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರವರನ್ನು ತಕ್ಷಣ ಈ ರಾಜೀನಾಮೆಯನ್ನು ಪಡಿಬೇಕು ಮತ್ತು ಅವರನ್ನು ರಾಜೀನಾಮೆ ಪಡೆದು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಂತಕ್ಕಂಥ ಒಂದು ನಿಲುವನ್ನು ಇಟ್ಕೊಂಡು ನಾಳೆ ಎಲ್ಲ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಎಲ್ಲ ಸಂಘಟನೆಯ ನಾಯಕರು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ.